ಸ್ನೇಹಿತರೆ, ಭಾರತ ಹಾಗೆ ಚೀನಾದ ಮಟ್ಟಿಗೆ ಇದೊಂದು ಅತ್ಯಂತ ಅಮೂಲ್ಯವಾದ ದಿನ ಅಂತಲೇ ಹೇಳಬಹುದು. ಯಾಕೆ ಅಂತ ಅಂದರೆ ಸುಮಾರು 7 ವರ್ಷಗಳ ನಂತರ ಚೀನಾಗೆ Narendra Modi ಭೇಟಿಯನ್ನು ಕೊಟ್ಟಿದ್ದಾರೆ. ನಂತರದಲ್ಲಿ ಪ್ರಧಾನಿ Narendra Modi ಚೀನಾದ ಅಧ್ಯಕ್ಷ Xi Jin Ping ಅವರೊಂದಿಗೆ ದ್ವಿಪಕ್ಷೀಯ ಮಾತುಕತೆಯನ್ನು ಕೂಡ ನಡೆಸಿದ್ದಾರೆ. ಟಿಯಾನ್ಜಿನ್ನಲ್ಲಿ ನಡೆದಿರುವ ಶಾಂಘೈ ಸಹಕಾರ ಒಕ್ಕೂಟ SCOದ ಶೃಂಗಸಭೆಗೂ ಮುನ್ನ ಉಭಯ ದೇಶಗಳ ನಾಯಕರು ಮಹತ್ವದ ಮಾತುಕತೆ ನಡೆಸಿದರು. ಪ್ರಮುಖವಾಗಿ ಅಮೆರಿಕದ ಒಂದು ಟ್ಯಾರಿಫ್ ನಿಯಮಗಳ ಬಗ್ಗೆ ಚರ್ಚಿಸಿರೋದಾಗಿ ತಿಳಿದು ಬಂದಿದೆ. ಇನ್ನು ಕಳೆದ 10 ತಿಂಗಳಲ್ಲಿ ಮೋದಿ ಜಿನ್ಪಿಂಗ್ ಅವರ ಮೊದಲ ಭೇಟಿ ಇದಾಗಿದೆ ಮತ್ತು ಕಳೆದ 7 ವರ್ಷಗಳಲ್ಲಿ ಮೋದಿ ಅವರ ಮೊದಲ ಚೀನಾದ ಭೇಟಿ ಕೂಡ ಇದು ಅಂತ ಹೇಳಬಹುದು. ಯಾಕೆ ಏನಾಯಿತು ಅಂತಂದರೆ 2020ರಲ್ಲಿ ಗಲ್ವಾನ್ ಕಣಿವೆಯಲ್ಲಿ ಉಭಯ ದೇಶಗಳ ಯೋಧರ ನಡುವೆ ನಡೆದಂತಹ ಘರ್ಷಣೆಯ ನಂತರ ಇದೇ ಮೊದಲ ಬಾರಿಗೆ ಭಾರತ China ಸಂಬಂಧಗಳಲ್ಲಿ ಒಂದು ಮಹತ್ವದ ಸುಧಾರಣೆ ಕಂಡುಬಂದಿದೆ. Russia ದ ಬಳಿ ತೈಲ ಖರೀದಿ ಮಾಡ್ತಾ ಇರೋದಕ್ಕೆ ದಂಡನೆಯಾಗಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ವಿಧಿಸಿರುವ ಭಾರೀ ಸುಂಕಗಳಿಂದಾಗಿ ಅಮೆರಿಕದೊಂದಿಗಿನ ಸಂಬಂಧಗಳು ಹದಗೆಟ್ಟಿರೋದ್ರಿಂದ ಈ ಸಭೆ ಬಹಳ ಮಹತ್ವವನ್ನು ಪಡೆದುಕೊಂಡಿದೆ.